ಎಲ್ರಿಗೂ ನಮಸ್ಕಾರ, Namma Adige ಚಾನೆಲ್ಗೆ ಸ್ವಾಗತ. ಯುಗಾದಿ ಹಬ್ಬ ಹತ್ತಿರ ಬರ್ತಾ ಇದೆ. ಅದರ ವಿಶೇಷವಾಗಿ ಮೆದುವಾದ ಮೃದುವಾದ ಬೇಳೆ ಹೋಳಿಗೆ. ಆಮೇಲೆ ಈ ಹೋಳಿಗೆ ರೆಸಿಪಿಯಲ್ಲಿ ಏನು ವಿಶೇಷತೆ ಅಂದರೆ, ಬೇಳೆನ ಕುಕ್ಕರಲ್ಲಿ ಬೇಯಿಸ್ಕೋತಾ ಇದ್ದೀನಿ. ಆಮೇಲೆ ಸರಿಯಾಗಿರೋ ಅಳತೆ, ಹೂರ್ಣನ ರುಬ್ಬಕ್ಕೆ ಮಿಕ್ಸಿ ಬೇಡ, ಹೂರ್ಣನ ರುಬ್ತಾನೂ ಇಲ್ಲ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲೇ ಹೇಳ್ದಂಗೆ ಬೇಳೆನ ಕುಕ್ಕರಲ್ಲಿ ಬೇಯಿಸ್ಕೋತಾ ಇದ್ದೀನಿ. ಒಂದೂವರೆ ಗ್ಲಾಸಷ್ಟು ತೊಗರಿ ಬೇಳೆ. ತೊಗರಿ ಬೇಳೆಗೆ ಬದಲಾಗಿ ಕಡಲೆ ಬೇಳೆನ ಕೂಡ ಉಪಯೋಗ ಮಾಡ್ಬೋದು. ಈ ಕ್ವಾಂಟಿಟಿಯಿಂದ, ಈ ಅಳತೆಯಿಂದ ಸುಮಾರು ಒಂದು ಹದಿನೈದು ಹೋಳಿಗೆನ ಮಾಡ್ಕೋಬೋದು. ಬೇಳೆನ ಸುಮಾರು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಮಟ್ಟಕ್ಕಷ್ಟು ಕ್ಲಿಯರ್ ಆಗಿರೋ ನೀರು ಬರಬೇಕು ಅಲ್ಲಿವರೆಗೂ. ತೊಗರಿ ಬೇಳೆನ ತೊಳೆದಿದ್ದಾಗಿದೆ. ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಸುಮಾರು ಒಂದು ಏಳರಿಂದ ಏಳುವರೆ ಗ್ಲಾಸಷ್ಟು, ಒಂದೂವರೆ ಗ್ಲಾಸಷ್ಟು ತೊಗರಿ ಬೇಳೆನ ಉಪಯೋಗ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ. ನಾನು ಬೇಳೆನ ನೆನೆ ಹಾಕ್ತಾ ಇಲ್ಲ, ಹಾಗೆ ಮಾಡ್ಕೋತಾ ಇದ್ದೀನಿ, ನೆನೆ ಹಾಕದೆ. ನಿಮ್ಮ ಹತ್ರ ಸಮಯ ಇದ್ದರೆ ಸುಮಾರು ಒಂದು ಅರ್ಧ ಗಂಟೆ ನೆನೆ ಹಾಕ್ಬೋದು. ಸುಮಾರು ಒಂದು ಎರಡು ಸೀಟಿ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಕುಕ್ಕರಾಗಿ ತಣ್ಣಗಾಗಷ್ಟರಲ್ಲಿ ಹೋಳಿಗೆಗೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಸುಮಾರು ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು. ಮೈದಾ ಹಿಟ್ಟಿಗೆ ಬದಲಾಗಿ ಚಿರೋಟಿ ರವೆನ ಕೂಡ ಉಪಯೋಗ ಮಾಡ್ಬೋದು. ಮೈದಾ ಹಿಟ್ಟಿಗೆ ಬದಲಾಗಿ ಚಿರೋಟಿ ರವೆನ ಕೂಡ ಉಪಯೋಗ ಮಾಡ್ಬೋದು. ಅಥವಾ ಅರ್ಧ ಚಿರೋಟಿ ರವೆ, ಅರ್ಧ ಮೈದಾ ಹಿಟ್ಟನ್ನು ಕೂಡ ಉಪಯೋಗ ಮಾಡ್ಬೋದು. ಸ್ವಲ್ಪ ಅರಿಶಿನ, ಚಿಟಿಕೆಯಷ್ಟು ಉಪ್ಪು. ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಹಿಟ್ಟನ್ನು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ತೆಳುವಾಗಿರಲಿ. ಸ್ಟಾರ್ಟಿಂಗಲ್ಲಿ ಎಣ್ಣೆನ ಹಾಕೊಳ್ಳೋದು ಬೇಡ. ಮುಕ್ಕಾಲು ಭಾಗದಷ್ಟು ನಾದಿದ ನಂತರ ಎಣ್ಣೆನ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಮಟ್ಟಿಗೆ ನಾದ್ಕೊಂಡ್ಮೇಲೆ ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. ತುಂಬಾ ಕೈಗಂಟ್ಕೊಳ್ಳೋಕೆ ಶುರುವಾಗುತ್ತಲ್ಲ, ಆವಾಗ ಎಣ್ಣೆನ ಸೇರಿಸ್ಕೋಬೇಕು. ಸ್ಟಾರ್ಟಿಂಗಲ್ಲೇ ಎಣ್ಣೆ ಹಾಕೊಡೋದ್ರಿಂದ ಮೈದೆ ಹಿಟ್ಟಲ್ಲಿ ಏನು ಜಿಗುಟಿನ ಅಂಶ ಇರುತ್ತಲ್ಲ, ಅದು ಕಡಿಮೆ ಆಗೋಗುತ್ತೆ. ಅದಕ್ಕೋಸ್ಕರವಾಗಿ ಮುಕ್ಕಾಲು ಭಾಗದಷ್ಟು ನಾದಿದ ನಂತರ ಎಣ್ಣೆನ ಸೇರಿಸ್ಕೋಬೇಕು. ಹೋಳಿಗೆ ಹಿಟ್ಟು ನಾದ್ಕೊಳ್ಳೋದು ತುಂಬಾ ಮುಖ್ಯ. ಹೋಳಿಗೆ ಹಿಟ್ಟು ಸರಿಯಾಗಿ ನಾದ್ಕೊಂಡ್ರೆ ಹೋಳಿಗೆ ಕರೆಕ್ಟಾಗಿ ಚೆನ್ನಾಗಿ ಮೃದುವಾಗಿ ಬರುತ್ತೆ. ಕಡಿಮೆ ಅಂದರೆ ಸುಮಾರು ಒಂದು ಐದು ನಿಮಿಷ ಆದ್ರೂ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟೇನಾದರೂ ಪದೇ ಪದೇ ಕೈಗೆ ತುಂಬಾ ಜಾಸ್ತಿ ಅಂಟ್ಕೊಳ್ತಾ ಇದ್ರೆ ಸೊ ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಹೋಗಿ. ಟೋಟಲ್ಲಾಗಿ ಸುಮಾರು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಹೋಳಿಗೆ ಹಿಟ್ಟನ್ನ ನಾದ್ಕೊಂಡಿದ್ದಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ನಾದ್ಕೋಬೇಕು. ಇದನ್ನು ಸುಮಾರು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು, ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಸಮಯ ಇದ್ದರೆ ಸುಮಾರು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆ ಹಾಕ್ಬೋದು. ಸಮಯ ಇಲ್ಲ ಅಂದರೆ ಕಡಿಮೆ ಅಂದರೆ ಅರ್ಧ ಗಂಟೆ ಆದ್ರೂ ನೆನೆ ಹಾಕ್ಕೋಬೇಕು.
ಈಗ ತೊಗರಿಬೇಳೆ ಚೆನ್ನಾಗಿ ಬೆಂದಿದೆ, ಮೆತ್ತಗಾಗಿದೆ. ಎರಡು ವಿಸಲ್ನ ಕೂಗಿಸ್ಕೊಂಡಿದ್ದೆ. ಬೇಯಿಸ್ಕೊಂಡಿರೋ ತೊಗರಿಬೇಳೆನ ಸೋರಾಕ್ತಾ ಇದ್ದೀನಿ. ಬೇಳೆ ಮತ್ತು ಕಟ್ಟನ್ನ ಬೇರೆ ಬೇರೆ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸುಮಾರು ಒಂದು ಹತ್ತು ನಿಮಿಷ ಸೋರಾಕ್ಬಿಡಿ. ಬೇಳೆ ಕಟ್ಟೇನಿದೆಯಲ್ಲ ಅದೆಲ್ಲ ಕರೆಕ್ಟಾಗಿ ಹೊರಗಡೆ ಬಂದ್ಬಿಡತ್ತೆ. ಸುಮಾರು ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ, ತೊಗರಿಬೇಳೆ ಈಗಾಗಲೇ ಸಾಕಷ್ಟು ಮೆತ್ತಗಾಗಿದೆ. ಬೇರೆ ಬಾಣಲೆಗೆ ಹಾಕ್ಕೊಂಡು ಮತ್ತೊಮ್ಮೆ ಸ್ವಲ್ಪ ಮಟ್ಟಕ್ಕಷ್ಟು ಮ್ಯಾಶ್ ಮಾಡ್ಕೋತಾ ಇದ್ದೀನಿ, ನುಣ್ಣಗೆ ಮಾಡ್ಕೋತಾ ಇದ್ದೀನಿ. ನಾನು ಉಪಯೋಗ ಮಾಡಿರೋದು ಟಾಟಾ ಸಂಪನ್ ಅಂತ ಬರುತ್ತಲ್ಲ ಆ ತೊಗರಿಬೇಳೆ. ಇದು ಬ್ರ್ಯಾಂಡ್ ಪ್ರಮೋಷನ್ ಏನೆಲ್ಲ, ಈ ತೊಗರಿಬೇಳೆ ಚೆನ್ನಾಗಿರುತ್ತಂತ ನಾನು ಇದನ್ನೇ ಉಪಯೋಗ ಮಾಡೋದು. ಈಗ ಮ್ಯಾಶ್ ಮಾಡಿಟ್ಕೊಂಡಿರೋ ತೊಗರಿಬೇಳೆನ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದು ತೆಂಗಿನ ತುರಿ, ಮೀಡಿಯಮ್ ಸೈಜ್ ತೆಂಗಿನಕಾಯಲ್ಲಿ ಅರ್ಧ ಹೋಳಷ್ಟನ್ನ ಉಪಯೋಗ ಮಾಡಿದ್ದೆ. ಬೆಲ್ಲ ಒಂದು ಗ್ಲಾಸಷ್ಟು. ಈ ಪ್ರಪೋರ್ಷನ್ನ ಫಾಲೋ ಮಾಡಿ. ಒಂದೂವರೆ ಗ್ಲಾಸಷ್ಟು ಬೇಳೆ, ಅರ್ಧ ಗ್ಲಾಸಷ್ಟು ಕಾಯಿ ತುರಿ, ಒಂದು ಗ್ಲಾಸಷ್ಟು ಬೆಲ್ಲ, ಎರಡು ಏಲಕ್ಕಿ ಸಿಪ್ಪೆ ಸಹಿತವಾಗಿ ಸೇರಿಸ್ಕೋತಾ ಇದ್ದೀನಿ, ಫ್ಲೇವರು ಚೆನ್ನಾಗಿ ಬರಲಿ ಅಂತ. ಬೆಲ್ಲ ಕರ್ಗದ ಮೇಲೆ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಉಂಡೆ ಕಟ್ಟ ಹದ ಬರಬೇಕು. ಎಕ್ಸ್ಟ್ರಾ ನೀರಿನ ಅಂಶ ಏನಿದೆಲ್ಲ ಅದನ್ನೆಲ್ಲ ಚೆನ್ನಾಗಿ ಹಿಂಗಿಸ್ಕೋಬೇಕು. ಸುಮಾರು ಒಂದು ಏಳರಿಂದ ಎಂಟು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಮೀಡಿಯಂ ಫ್ಲೇಮ್ನಲ್ಲಿ. ಕಂಟಿನ್ಯೂಸ್ ಆಗಿ ಕಲಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಸೀದೋಗುತ್ತೆ. ಸುಮಾರು ಒಂದು ಏಳರಿಂದ ಎಂಟು ನಿಮಿಷ ಬೇಯಿಸ್ಕೊಂಡ್ಮೇಲೆ ಉಂಡೆ ಕಟ್ಟ ಹದ ಬಂದಿದೆ. ಎಕ್ಸ್ಟ್ರಾ ನೀರೇನಿತ್ತಲ್ಲ ಅದೆಲ್ಲ ಚೆನ್ನಾಗಿ ಹಿಂಗೋಗಿದೆ. ಇಷ್ಟರ ಮಟ್ಟಿಗೆ ಗಟ್ಟಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದು ಇವಾಗ ಸಂಪೂರ್ಣವಾಗಿ ತಣ್ಣಗಾಗಬೇಕು. ತುಂಬಾನೇ ಜಾಸ್ತಿ ಬಿಸಿ ಇದೆ. ಬೇಗನೆ ತಣ್ಣಗೆ ಮಾಡ್ಕೊಳ್ಳೋಂಗಿದ್ರೆ ಫುಲ್ ಸ್ಪೀಡಲ್ಲಿ ಫ್ಯಾನ್ ಹಾಕಿ ಅದರ ಕೆಳಗಿಡಿ. ಸುಮಾರು ಒಂದು ಐದು ನಿಮಿಷಕ್ಕೆ ಚೆನ್ನಾಗಿ ತಣ್ಣಗಾಗೋಗುತ್ತೆ. ಈಗ ಹೂರ್ಣ ತಣ್ಣಗಾಗಿದೆ, ಉಂಡೆ ಕಟ್ಟ ಹದ ಬಂದಿದೆ ನೋಡಿ. ನಾನು ಇವಾಗಲೇ ಎಲ್ಲ ಹೋಳಿಗೆಗಳನ್ನ ಮಾಡ್ಕೋತಾ ಇಲ್ಲ, ಸುಮಾರು ಒಂದು ಮೂರಿಂದ ನಾಲ್ಕು ಹೋಳಿಗೆಗಳನ್ನ ಇವಾಗ ಮಾಡ್ಕೋತಾ ಇದ್ದೀನಿ. ಹೋಳಿಗೆ ಹಿಟ್ಟು ಕೂಡ ಸುಮಾರು ಒಂದು ಅರ್ಧ ಗಂಟೆ ಚೆನ್ನಾಗಿ ನೆಂದಿದ್ದಾಗಿದೆ. ಮತ್ತೊಮ್ಮೆ ಚೆನ್ನಾಗಿ ನಾದ್ಕೋಬೇಕು. ಹೋಳಿಗೆ ಹಿಟ್ಟು ಹೂರ್ಣ ಎರಡೂ ರೆಡಿಯಾಗಿದೆ. ಮುಂದಿನ ಸ್ಟೆಪ್ಪು ಹೋಳಿಗೆನ ಮಾಡ್ಕೊಳ್ಳೋದು. ನಾನು ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡ್ಕೋತಾ ಇದ್ದೀನಿ. ಬಾಳೆ ಎಲೆ, ಹೋಳಿಗೆ ಶೀಟ್ ಅಂತ ಬರುತ್ತಲ್ಲ ಅದ್ರ ಮೇಲೆ ಕೂಡ ಮಾಡ್ಕೋಬೋದು. ಮೊದಲು ಪ್ಲಾಸ್ಟಿಕ್ ಕವರ್ಗೆ ಚೆನ್ನಾಗಿ ಎಣ್ಣೆನ ಸವರ್ಕೊಂಡ್ಬಿಡಬೇಕು. ಕಣಕ ಕಣಕದ ಪೋರ್ಷನ್ನು ಒಂದು ಭಾಗ ಇದ್ರೆ ಹೂರ್ಣದ ಪೋರ್ಷನ್ನು ಎರಡು ಭಾಗ ಇರಬೇಕು. ಒನ್ ಇಷ್ಟು ಟು ಪ್ರಪೋರ್ಷನ್ ಇರಬೇಕು. ನಾನು ಸ್ಪೆಷಲ್ ಆಗಿರೋ ವಿಧಾನನ ತೋರಿಸ್ತಾ ಇಲ್ಲ. ಎಲ್ಲ ಕಡೆಯಿಂದ ಕರೆಕ್ಟಾಗಿ ಕವರ್ ಮಾಡ್ಕೋಬೇಕು. ಎಲ್ಲರೂ ಮಾಡ್ಬೋದು ಆ ರೀತಿಯಾಗಿ ಸುಲಭವಾಗಿರೋ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಇದನ್ನು. ಹೋಳಿಗೆ ತಟ್ಕೊಳ್ಳೋವಾಗ ಮತ್ತೊಂದು ಮುಖ್ಯವಾಗಿರೋ ಅಂಶ ಏನಂದರೆ, ಅದ್ರ ಮೇಲೆ ಮತ್ತೊಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಮಾಡ್ಕೊಳ್ಳಿ, ಲಟ್ಟಿಸ್ಕೊಳ್ಳಿ ಅಥವಾ ಹೋಳಿಗೆನ ತಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹೋಳಿಗೆ ಕಿತ್ತೋಗೋದೇ ಇಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೋಬೋದು.
ಮೇಲ್ಗಡೆ ಹಾಕಿರೋ ಪ್ಲಾಸ್ಟಿಕ್ ಕವರ್ನ ತೆಗಿತಾ ಇದ್ದೀನಿ. ಹೆಂಚನ್ನ ತುಂಬಾ ಜಾಸ್ತಿ ಕಾಯಿಸ್ಕೊಳ್ಳೋಕೆ ಹೋಗಬೇಡಿ. ಹೋಳಿಗೆನ ಮಾಡ್ಕೊಳ್ಳೋವಾಗ ಹೈ ಫ್ಲೇಮ್ ಬೇಡ. ಬೆಲ್ಲ ಹಾಕಿರೋದ್ರಿಂದ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ತುಂಬಾ ಜಾಸ್ತಿ ಕಪ್ಪಾದಂಗೆ ಆಗೋಗುತ್ತೆ, ಬೇಗ ಸೀದೋಗಿರೋ ಥರ ಆಗೋಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮ್ಗಿಂತಲೂ ಸ್ವಲ್ಪ ಜಾಸ್ತಿ ಇರಲಿ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರುವಾಕೋಬೇಕು. ತುಂಬಾ ಜಾಸ್ತಿ ಪದೇ ಪದೇ ತಿರುವಾಕೊಳ್ಳೋಕೆ ಹೋಗಬೇಡಿ, ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇನ್ನೊಂದು ಮೆಥಡ್ ಏನಂದರೆ, ನಿಮಗೆ ತಿರುವಾಕ್ಲಿಕ್ಕೆ ಕಷ್ಟ ಆದರೆ ಹೋಳಿಗೆನ ಫೋಲ್ಡ್ ಮಾಡಿ ಎರಡು ಕಡೆ ಕೂಡ ಬೇಯಿಸ್ಕೋಬೋದು. ಈ ರೀತಿ ಕೂಡ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ತಿರುವಾಕ್ಲಿಕ್ಕೆ ಸುಲಭ ಆಗುತ್ತೆ. ಈಗಿದಾಗಿದೆ. ಮಿಕ್ಕಿರೋದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ತುಂಬಾ ಸುಲಭವಾಗಿರೋ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಏನೂ ಸ್ಪೆಷಲ್ ಪ್ರೊಸೆಸ್ ಇಲ್ಲ ಇದರಲ್ಲಿ. ರೆಸಿಪಿನ ಟ್ರೈ ಮಾಡೋಂಗಿದ್ರೆ ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಹೇಳಿರೋ ಪ್ರಪೋರ್ಷನ್ನ ಫಾಲೋ ಮಾಡಿ. Thank you for watching. ಧನ್ಯವಾದಗಳು.